ಮಾಡಿ ಇವತ್ತೊಂದು ಹಸಿದು ಸಲಾಡ್ ಮಾಡೋಣ ಅಂಥೇಳಿ ಹೆಸರು ಬೇಳೆ ನೆನೆಸಿಟ್ಟಿನಿ ಸ್ವಲ್ಪ.
ಹ್ಞೂ
ಒಂದು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಒಂದು ಸಣ್ಣ ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ.
ಓಕೆ.
ಅದಕ್ಕೆ ಫಸ್ಟು ಒಗ್ಗರಣೆ ಕೊಡೋಣ.
ಹಸಿದು ಕ್ಯಾರೆಟ್ ಜೊತೆ ಹೆಸರು ಬೇಳೆ.
ಅಂದರೆ ಹಸಿ ತರಕಾರಿದು ನಾವು ತಿನ್ನೋದ್ರಿಂದ ಹೆಲ್ತಿಗೆ ಒಳ್ಳೆಯದು ಅಂಥೇಳಿ ನಾನು ಸುಮಾರು ನಾನು ಹಸಿದೇ ಮಾಡ್ತೀನಿ ಎಲ್ಲನೂ.
ಹ್ಞೂ
ಸಲಾಡ ಹಸಿದೇ ಮಾಡ್ತೀನಿ.
ಹ್ಞೂ ಹ್ಞೂ
ಸೊಪ್ಪಲ್ಲಾಗಲಿ, ಮೂಲಂಗಿ ಸೊಪ್ಪು ಹಾಗೆ.
ಹೌದು, ಸ್ವಲ್ಪ ಒಗ್ಗರಣೆ ಸ್ವಲ್ಪ ಒಗ್ಗರಣೆ ಹಾಕಿ ಎಲ್ಲ ಹಸಿದ ಹಾಕಿ ಕಲಸ್ತಿ.
ಹ್ಞೂ ಹಾಂ, ಹೌದು,
ಒಂದು ಚಮಚ ಎಣ್ಣೆ ಆದ್ರೆ ಸಾಕು.
ಹಾಂ ಸಾಕು.
ಅಂದರೆ ಇದನ್ನು ನಾವು ಚಪಾತಿಗೆ,
ಹೌದು, ಚಪಾತಿಗೆ, ರೈಸಿಗೆ ನೀವು ಸೈಡಿಗೆ ಸಾಂಬಾರು ರೈಸ್ ಊಟ ಮಾಡ್ತೀರಿ, ಹಾಂ ಅದ್ರ ಜೊತೆಗೆ ಇದನ್ನು ಸೈಡ್ ತೊಗೋಬೋದು, ಚಲೋ ಇರ್ತದೆ.
ಹಾಂ, ಅದ್ರ ಜೊತೆ ಇದನ್ನ ಸೈಡಿಗೆ ಹಚ್ಕೋ.
ಹಸಿದು ನಾವು ತಿನ್ನೋದ್ರಿಂದ ಯಾವುದೇ ತರಕಾರಿ ಆಗಲಿ ಹಸಿದು ಸ್ವಲ್ಪ ಜಾಸ್ತಿ ಬಳಸೋದ್ರಿಂದ ಮಕ್ಳಿಗೆ ಹಾಕು, ದೊಡ್ಡೋರಂತೂ ಆಯಿತು, ಹಾಂ ರೂಢಿ ಇರಂಗಿಲ್ಲ, ಇದನ್ನು ಮಾಡ್ಕೊಳ್ಳಿ ಅಂತ.
ಹ್ಞೂ ರೂಢಿ ಯಾರಿಗೂ ಜಾಸ್ತಿ ರೂಢಿ ಇರಂಗಿಲ್ಲ, ಅದಕ್ಕೇನು ಹಸಿ ತಿನ್ನೋದು ಅಂತ ಅಂತಾರೆ.
ಹಾಂ, ಅದಕ್ಕೊಂದು ಸ್ವಲ್ಪ ಇದ್ರೊಳಗನ ನಾವು ಒಂದು ಸ್ವಲ್ಪ ರುಚಿ ರುಚಿ ಮಾಡಿಕೊಂಡು ತಿನ್ನು.
ಸ್ವಲ್ಪ ಸಾಸ್ವೆ, ಆಮೇಲೆ ಜೀರಿಗೆ, ಇಂಗು,
ಹ್ಞೂ ಹ್ಞೂ ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು,
ಆಮೇಲೆ ಕರಿಬೇವು.
ಹ್ಞೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ,
ಹ್ಞೂ
ಸ್ವಲ್ಪ ಕರಿಬೇವು. ಓಕೆ, ನಾವಿಲ್ಲೇನು ಮಾಡ್ತೀವಿ, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದದ ವಾಣಿ, ಇದಕ್ಕೆ ಹೆಸರು ಕಾಳು ಮಿಕ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ ಕ್ಯಾರೆಟ್ ಜಾಸ್ತಿ ಇದ್ರೆ ಕ್ಯಾರೆಟ್ ಜಾಸ್ತಿ ಹಾಕೋರಿ, ಹೆಸರು ಬೇಳೆ ನಿಮಗೆ ಜಾಸ್ತಿ ಸೇರ್ತದಂದ್ರೆ ಹೆಸರು ಬೇಳೆ ಜಾಸ್ತಿ ಹಾಕೋರಿ.
ಹಾಂ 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 ನೀವು ನೋಡಿಕೊಂಡು ಯಾವ್ದು ಇಷ್ಟ ಅದು ಅದು ಜಾಸ್ತಿ ಹಾಂ ಹಾಕೋಬೋದು, ಯಾವ್ದು ಜಾಸ್ತಿ ಬೇಕಂತನೂ ಹಾಕೋಬೋದು.
ಎರಡು ಸೇಮ್ ಕ್ವಾಂಟಿಟಿನೂ ಹಾಕೋಬೋದು. ಹ್ಞೂ
ವಾಣಿ ಒಂದು ಚಮಚೆ ಲಿಂಬೆಹಣ್ಣು ರಸ ಹಾಕು.
ಒಂದು ಚಮಚ ಸಾಕಾ?
ಹಾಂ ಸಾಕು. ಹ್ಞೂ ಸಾಕು.
ಚೂರು ಜಾಸ್ತಿ.
ಒಂದು ಚಿಟಿಕೆ ಸಕ್ಕರೆ ಹಾಕು.
ಹ್ಞೂ
ಹಾಂ, ಒಂದು ಸ್ವಲ್ಪ ಕೊತ್ತಂಬರಿ.
ಹ್ಞೂ
ಹ್ಞೂ
ಉಪ್ಪೊಂದು ಹಾಕಬೇಕು.
ಹಾಂ, ಒಂದು ಚಿಟಿಕೆ ಉಪ್ಪು ಹಾಕು. ಒಂದು ಚಿಟಿಕೆ ಉಪ್ಪು ಹಾಕು ವಾಣಿ.
ಹ್ಞೂ ಈಗ
ಇನ್ನೂ ಸ್ವಲ್ಪ ಹಾಕು, ಹಾಕು ಹಾಕು.
ಹ್ಞೂ ಸಾಕಕ್ಕ?
ಇಲ್ಲ ರುಚಿ ಬರಬೇಕಿಲ್ಲ, ಹಾಕು. ಉಪ್ಪಿನಕ್ಕಿಂತ ರುಚಿ ಬೇರೆ ಇಲ್ಲ. ಉಪ್ಪಿಂದ ನಾಡು ನೆನಪಿಲ್ಲೇನ?
ಹಾಂ, ಕರೆಕ್ಟ್ ಕರೆಕ್ಟ್.
ಹಾಂ, ಇದು ಒಗ್ಗರಣೆ ಇದನ್ನು ಹಾಕೋಣ.
ಚಪಾತಿ ಅವ ಇಲ್ಲ?
ಹಾಂ, ಚಪಾತಿ ಮಾಡೇನಿಲ್ಲ. ಹ್ಞೂ, ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಆಯಿತು.
ಕಲರ್ಫುಲ್ ಆತು.
ಎಸ್,
ಇದು ಟೇಸ್ಟ್ ಮಾಡಬೇಕು.
ಹೌದು.